ನಮಸ್ಕಾರ ವೀಕ್ಷಕರೇ, siri_kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿಯವರು ಮಂಜು ಅವರ ಗೆಳೆತನನ ಮುರಿತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಕಳೆದ 2 ದಿನಗಳಿಂದ ಗೌತಮಿ ಜಾಧವ್ ಅವರು ಮಂಜು ಅವರ ಮೇಲೆ ಅನಾವಶ್ಯಕವಾಗಿ ಕಿರಿಕಿರಿ ಮಾಡ್ಕೊತಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಟಾಸ್ಕ್ ಮುಗಿದ ಮೇಲಂತೂ ಗೌತಮ್ ಅವರು ನಿಮ್ಮ ಫ್ರೆಂಡ್ಶಿಪ್ಪೇ ಬೇಡ ಅನಿಸ್ಬಿಟ್ಟಿದೆ ನನಗೆ, ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ಅನ್ನೋ ಥರ ಎಲ್ಲ ಮಾತಾಡ್ತಾಯಿದ್ರು. ನಿಮ್ಮ ಮಾತುಗಳು ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ನನ್ನ ಆಟಕ್ಕೆ ತೊಂದರೆ ಆಗ್ತಾಯಿದೆ, ನಾನು ಕ್ಯಾಪ್ಟನ್ನು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೆಲ್ಲ ಗೌತಮಿಯವರು ಮಂಜು ಅವ್ರ ಮುಂದೆ ಹೇಳ್ತಾಯಿದ್ರು. ಗೌತಮಿಯವರು ಮಂಜು ಬಗ್ಗೆ ಗೊತ್ತಿಲ್ಲದೇ ಇಷ್ಟು ದಿನ ಅವ್ರು ಫ್ರೆಂಡ್ಶಿಪ್ ಮಾಡಿದ್ರಾ? ಬಿಗ್ ಬಾಸ್ ಮನೆಯಲ್ಲಿ ಮಂಜು ಅವರು ಗೌತಮಿ ಅವರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೇಕು. ಟಾಸ್ಕಲ್ಲಾಗಿರಲಿ ಅಥವಾ ಬೇರೆ ವಿಷಯಗಳಲ್ಲಾಗಲಿ ಗೌತಮಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರು 3 ಜನ ಫ್ರೆಂಡ್ಶಿಪ್ ಆಗಿದ್ದಾಗ, ಅಂದರೆ ಮೋಕ್ಷಿತಾ, ಗೌತಮಿ ಹಾಗೂ ಮಂಜು 3 ಜನ ಫ್ರೆಂಡ್ಶಿಪ್ಪಲ್ಲಿದ್ದಾಗಂತೂ ಗೌತಮಿಗೇ ಜಾಸ್ತಿ ಸಪೋರ್ಟ್ ಮಾಡಿರೋದು. ಮೋಕ್ಷಿತಾ ಕೂಡ ಇವರು ಸಪೋರ್ಟ್ ಅಷ್ಟಾಗಿ ಮಾಡಿರಲ್ಲ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ಮೋಕ್ಷಿತಾ ಅವರು ಮಂಜು ಮತ್ತು ಗೌತಮಿಯಿಂದ ದೂರ ಹೋಗಿರ್ತಾರೆ ಅಂತಲೇ ಹೇಳ್ಬೋದು. ಪಾಪ ಮಂಜು ಅವರು ಗೌತಮಿಗೆ ಸಪೋರ್ಟ್ ಮಾಡಿದಷ್ಟು ಮನೇಲಿ ಇನ್ನು ಯಾರಿಗೂ ಸಪೋರ್ಟ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಇಷ್ಟು ದಿನದವರೆಗೆ ಗೌತಮಿ ಅವರು ಮಂಜು ಅವರು ಏನೇ ಮಾಡಿದ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾನೆ ಇದ್ರು. ಸಡನ್ನಾಗಿ ಈಗ ಆಟ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸದಾ ಪಾಸಿಟಿವ್ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗೇ ಇರ್ತೀನಿ ಅಂತಿದ್ದ ಗೌತಮಿ ಈಗ ನೆಗೆಟಿವ್ ಆಗಿ ಬದಲಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಮಂಜು ಅವರಿಗೆ ಸ್ವಲ್ಪ ಬೇಜಾರಾಗ್ಬೋದು. ಇದರಿಂದ ಅವ್ರ ಆಟಕ್ಕೇನು ತೊಂದರೆ ಆಗಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ಅವರು ತುಂಬ ಬುದ್ಧಿವಂತ ಕಂಟೆಸ್ಟೆಂಟ್ ಇದ್ದಾರೆ. ಅವರು ಯಾವಾಗ ಎಲ್ಲಿ ಏನು ಮಾಡ್ಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತಲೇ ಹೇಳ್ಬೋದು. ಉಗ್ರಂ ಮಂಜು ಅವರು ಬಿಗ್ ಬಾಸ್ ಮನೆಯ ಗೇಮ್ ಚೇಂಜರ್ ಅಂತಲೇ ಹೇಳ್ಬೋದು. ಆದರೆ ಯಾಕೋ 2 ವಾರದಿಂದ ತುಂಬ ಸೈಲೆಂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣ ಗೌತಮಿ ಆಗಿರ್ಬೋದಾ ಗೊತ್ತಿಲ್ಲ. ಇವತ್ತಿನ ಸಂಚಿಕೆಯ ಪ್ರೋಮೋದಲ್ಲಿ ನೀವು ನೋಡ್ಬೋದು, ಮುಖಕ್ಕೆ ಹೊಡೆದಂಗೆ ಗೌತಮಿ ಅವರು ಮಂಜು ಅವ್ರಿಗೆ ಹೇಳ್ತಿದ್ದಾರೆ, ನಾನು ಏನಾದರೂ ಮಾಡ್ಕೊತೀನಿ, ನೀವು ನನ್ನ ಆಟಕ್ಕೆ ಬರಲೇಬೇಡಿ ಅಂತಲೇ ಹೇಳ್ತಿದ್ದಾರೆ. ಇಷ್ಟು ದಿನ ಮಂಜು ಅವ್ರ ಜೊತೆಗೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದ ಗೌತಮಿ ಅವರು ಸಡನ್ನಾಗಿ ಯಾಕೆ ಬದಲಾದರು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಷ್ಟೇ ಅಲ್ಲದೆ ಈ ನಿರ್ಧಾರ ತಪ್ಪು ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ದಿನ ಅವರು ಚೆನ್ನಾಗಿ ಆಡಬೇಕಾದ್ರೆ ಇವರು ಚೆನ್ನಾಗೇ ಇದ್ದರು. ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಮಾಡೋದು ಎಷ್ಟು ಸರಿ? ಕ್ಯಾಪ್ಟನ್ ಆದಾಗಿಂದ ಗೌತಮಿ ಅವರು ತುಂಬ ಚೇಂಜ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿತ್ತು. ಮಂಜು ಅವ್ರನ್ನ ತುಂಬ ಕಡೆಗಣಿಸಿ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ನಿರ್ಧಾರ, ನನ್ನ ಡಿಸಿಷನ್ ಅಂತ ಎಲ್ಲರ ಮುಂದೆ ಹೇಳ್ಕೊಂಡೇ ಓಡಾಡ್ತಿದ್ದಾರೆ ಅವರು. ಗೌತಮಿ ಅವರು ಇಷ್ಟೆಲ್ಲ ಮಾತಾಡಿದ್ರು ಮಂಜು ಮಾತ್ರ ಸುಮ್ಮನೆ ಇದ್ದಾರೆ. ಯಾಕೆ ಸಹಿಸ್ಕೊಂಡು ಸುಮ್ಮನೆ ಇದ್ದಾರೆ ಅಂತ ಇನ್ನೂ ಅರ್ಥ ಆಗಿಲ್ಲ ಫ್ರೆಂಡ್ಸ್. ಮಂಜು ಅವರು ಈ ಫ್ರೆಂಡ್ಶಿಪ್ನ ಹೀಗೆ ಉಳಿಸ್ಕೊಂಡು ಹೋಗ್ತಾರಾ ಕಾದು ನೋಡಬೇಕಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. Bye friends.